ಪ್ರತಿಭಟನೆ ಬಲವಾಗಿ ಯಶಸ್ವಿಯಾಗಿ ಮುಂದುವರಬೇಕು ಅಂತ ಆಶೀರ್ವಾದ ಮಾಡುವಂತ ರೀತಿಯಲ್ಲಿ ಈಗ ನಮ್ಮನ್ನು ಉದ್ದೇಶಿಸಿ ಮಾತಾಡ.
ಪ್ರಪ್ರಥಮವಾಗಿ ಭಾರತಾಂಬೆಯನ್ನ ಸ್ಮರಣೆ ಮಾಡಿಕೊಳ್ತಾ, ಇಂದು ನಾವು ಅರಸೀಕೆರೆ ನಗರದಲ್ಲಿ ವಕ್ಫ್ ಕಾನೂನು
ಘೋಷಣೆಗಳನ್ನ ಸಮಿತಿ ಯಾವ ಘೋಷಣೆಗಳನ್ನು ಕೊಡುತ್ತೆ, ಆ ಘೋಷಣೆಗಳನ್ನು ಮಾತ್ರ ಕೂಗಬೇಕು. ಬಂಧುಗಳೇ, ಮಂದಿರಗಳ ಜಾಗವನ್ನು ಕಬಳಿಸಿದೆ, ಸರ್ಕಾರಿ ಶಾಲೆಗಳ ಜಾಗಗಳನ್ನು ಕಬಳಿಸಿದೆ. ಮುಂದೆ ಬರುವಂತಹ ದಿನಗಳಲ್ಲಿ ವಾಸ ಮಾಡ್ತ ದಯಮಾಡಿ ಪ್ರತಿಭಟನಾ ಕಾರ್ಯನಿರತ ಬಂಧುಗಳಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಈ ಪ್ರತಿಭಟನೆ ಮಾಡೋದಕ್ಕೆ ಯಾವುದೇ ವ್ಯಕ್ತಿಯ ವಿರುದ್ಧ ಅಲ್ಲ, ಯಾವುದೇ ಸಮುದಾಯದ ವಿರುದ್ಧ ಅಲ್ಲ. ಇದು ಕೇವಲ ಈ ದೇಶಕ್ಕೆ ಮಾರಕವಾಗಿರ್ತಕ್ಕಂಥ ವಕ್ಫ್ ಕಾನೂನಿನ ವಿರುದ್ಧವಾಗಿ ಮಾತ್ರ ಈ ಹೋರಾಟ. ಘೋಷಣೆಗಳನ್ನು ಕೂಗುವಂತ ಸಂದರ್ಭದಲ್ಲಿ ನಮ್ಮ ಮನಸ್ಸಿನಲ್ಲಿ ಜ್ಞಾಪಕವನ್ನು ಇಟ್ಕೋಬೇಕು. ಯಾವುದೇ ವ್ಯಕ್ತಿಯ ಪರವಾಗಿ ಘೋಷಣೆಗಳನ್ನು ಕೊಡಬಾರ್ದು, ಯಾವುದೇ ರಾಜಕೀಯ ಪರವಾಗಿ ಘೋಷಣೆಗಳನ್ನು ಕೊಡಬಾರ್ದು. ವಕ್ಫ್ ಕಾನೂನು ತೊಲಗಿಸಿ, ರೈತರ ಜಮೀನನ್ನು ಕಬಳಿಸುತ್ತಿರುವ ವಕ್ಫ್ ಕಾನೂನಿಗೆ, ರೈತರ ಜಮೀನನ್ನು ಕಬಳಿಸುತ್ತಿರುವ ವಕ್ಫ್ ಕಾನೂನಿಗೆ, ದೇಶದ ದೇಶಕ್ಕೆ ಮಾರಕವಾಗಿರುವ ವಕ್ಫ್ ಕಾನೂನಿಗೆ, ದೇಶಕ್ಕೆ ಮಾರಕವಾಗಿರುವ ವಕ್ಫ್ ಕಾನೂನಿಗೆ, ಮಠ ಮಂದಿರಗಳ ಆಸ್ತಿಯನ್ನು ಕಬಳಿಸುತ್ತಿರುವ ವಕ್ಫ್ ಕಾನೂನಿಗೆ, ಮಠ ಮಂದಿರಗಳ ಆಸ್ತಿಯನ್ನು ಕಬಳಿಸುತ್ತಿರುವ ವಕ್ಫ್ ಕಾನೂನಿಗೆ, ಸರ್ವಾಧಿಕಾರಿ ವಕ್ಫ್ ಕಾನೂನು ರದ್ದಾಗಲಿ, ರದ್ದಾಗಲಿ. ಸರ್ವಾಧಿಕಾರಿ ವಕ್ಫ್ ಕಾನೂನು ರದ್ದಾಗಲಿ, ರದ್ದಾಗಲಿ. ದೇಶ ವಿರೋಧಿ ವಕ್ಫ್ ಕಾನೂನಿಗೆ, ದೇಶ ವಿರೋಧಿ ವಕ್ಫ್ ಕಾನೂನಿಗೆ. ದಯಮಾಡಿ ಈ ಘೋಷಣೆಗಳನ್ನು ಈ ಘೋಷಣೆ ಇನ್ನೊಮ್ಮೆ ತಮ್ಮ ಗಮನಕ್ಕೆ ತರ್ತೀವಿ. ಯಾವುದೇ ರಾಜಕಾರಣಿಗಳ ಪರವಾಗಿ ಅಥವಾ ವಿರುದ್ಧವಾಗಿ, ಯಾವುದೇ ಒಂದು ಸಮುದಾಯದ ಪರವಾಗಿ.
ಭಾರತ್ ಮಾತಾ ಕಿ ವಂದೇ ವಂದೇ. ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ವಂದೇ ವಂದೇ.
ನಮಸ್ತೆ ಸದಾ.
ಅರ್ಥ ಮಾಡ್ಕೊಳ್ಳಿ, ಬನ್ನಿ, ಹಿಂದೆ ಬನ್ನಿ.
ಒಂದೂವರೆ ಇದೆ, ಎರಡರ ಒಳಗೆ. ಇವ್ರು ಯಾರು? ಯಾರು?
ಬರುವ ಕರೆಯನ್ನು.
ಏನು ದೌರ್ಜನ್ಯ ಮಾಡುವಂತವರಿಗೆ ಅವ್ರು ಇವತ್ತ ಏನು ಈ ಬಂದೂಕದಲ್ಲಿ ಅಥವಾ ಲಾಠಿನಲ್ಲಿ ಹೊಡೆಯುವಂತ ಕಾನೂನನ್ನು ನರೇಂದ್ರ ಮೋದಿ ಅವರು ತಂದಿದ್ದಾರೆ. ಈ ಕಾಂಗ್ರೆಸ್ ಸರ್ಕಾರ ಏನು ನಮಗೆ ಏನು ರೈತರಿಗೆ ರೈತರ ಜಮೀ
ಕಾನೂನಿಗೆ, ರೈತರ ಭೂಮಿಯನ್ನು ಕಬಳಿಸುತ್ತಿರುವ ಕಾನೂನಿಗೆ, ರೈತರಿಗೆ ದ್ರೋಹ ಮಾಡುತ್ತಿರುವ ಕೆಟ್ಟ ಕಾನೂನಿಗೆ, ದ್ರೋಹ ಮಾಡುತ್ತಿರುವ ಕೆಟ್ಟ ಕಾನೂನಿಗೆ.
ಖ್ಯಾತೆ ತೆಗೆದು ನಮಗೆ ನಮ್ಮದೇ ಆದಂತಹ ಪ್ರತ್ಯೇಕವಾದಂತಹ ಚುನಾವಣಾ ವ್ಯವಸ್ಥೆ ಬೇಕು, ಪ್ರತ್ಯೇಕವಾದಂತಹ ರಾಜ್ಯ ಬೇಕು, ಪ್ರತ್ಯೇಕ ಪ್ರದೇಶ ಬೇಕು ಅಂತ ಹೇಳ್ಕೊಂಡು ಬಂದು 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 ಬ್ರಿಟಿಷರನ್ನು ಓಡ್ಕೊಂಡು ತಮ್ಮದೇ ಆದಂತಹ ರಾಷ್ಟ್ರ ನಿರ್ಮಾಣ ಮಾಡಿಕೊಂಡ್ರು. ಇವತ್ತು ಅದು ಕತ್ತಲೆಯಲ್ಲೇ ಇದೆ. ಏನು ಆಗಸ್ಟ್ ಹದಿನಾಲ್ಕರ ರಾತ್ರಿ ಸ್ವತಂತ್ರ ತೆಗೆದುಕೊಂಡಂತಹ ಪಕ್ಕದ ಪಾಕಿಸ್ತಾನ ಇವತ್ತು ಕತ್ತಲೆಯಲ್ಲಿದೆ. ಆದ್ರೆ ನಾವು ಇಡೀ ಜಗತ್ತಿಗೆ ಬೆಳಕನ್ನು ನೀಡ್ತಾ ಇದೀವಿ. ಅಂತಹ ಭಾರತ ಮಾತೆಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿದ್ರೆ ಮೂಕರಾಗಬೇಡಿ, ಕಿವುಡರಾಗಬೇಡಿ, ಆಗ್ಲೇಬೇಡಿ, ಎದ್ದೇಳಿ, ತಾವು ಪ್ರತಿಭಟಿಸಬೇಕು ತಮ್ಮದೇ ಆದಂತಹ ಕಾನೂನಿಗೆ. ಯಾಕಂದ್ರೆ ಇಲ್ಲಿ ಹತ್ತರೇ ಹಾಲು ಕೊಡಕ್ಕೆ ಅಸಾಧ್ಯ ಮಗು ಮಗುಗೆ ಅಂತದ್ರಲ್ಲಿ ಸುಮ್ಮನೆ ಕೂತಿದ್ರೆ ಹಾಲು ಹೇಳ್ತೀವ.
ಇನ್ನು ಇನ್ನೂ ಜೋರಾಗಿ ಹಾರಿಸ್ಬೇಕು. ದಯಮಾಡಿ ಕಾರ್ಯಕರ್ತರಿಗೆ ಬಾವುಟಗಳನ್ನ ಕೊಡಿ. ಜೋರಾಗಿ ಎಲ್ಲ ಕಾರ್ಯಕರ್ತರು ಇನ್ನೊಂದು ನಿಮಿಷ ನಮ್ಮ ಹಿಂದೂ ಧರ್ಮದ ಓಂ ಧ್ವಜವನ್ನು ಜೋರಾಗಿ ಹಾರಿಸುವ ಮೂಲಕ.
ಅರಸೀಕೆರೆ ನಗರಕ್ಕೂ ಕೂಡ ತನ್ನ ಕದಂಬ ಬಾಹುಗಳನ್ನು ಚಾಚಿ ಈಗಾಗಲೇ
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಬೋಲೋ ಭಾರತ್ ಮಾತಾ ಕಿ. ದಯಮಾಡಿ ಎಲ್ಲ ಕಾರ್ಯಕರ್ತರುಗಳು ಬಾವುಟಗಳನ್ನ ಸ್ವಯಂ ಸೇವಕರ ಬಳಿ ನೀಡಬೇಕು. ವೇದಿಕೆಗಳಲ್ಲಿ.